ಗಣೇಶ ಮೆರವಣಿಗೆ ಮೇಲೆ ಕಲ್ಲು ತೂರಾಟ ನಡೆದಿದ್ದ ಮದ್ದೂರು ತಾಲೂಕಿನಲ್ಲೇ ಹಿಂದೂ ಮುಸ್ಲಿಂ ಯುವಕರು ಒಟ್ಟಿಗೆ ಸೇರಿ ಗಣೇಶ ವಿಸರ್ಜನೆ ಮಾಡುವ ಮೂಲಕ ಭಾವೈಕ್ಯತೆಯ ಸಂದೇಶ ಸಾರಿದ್ದಾರೆ. ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಕೊಪ್ಪ ಗ್ರಾಮದಲ್ಲಿ ಹಿಂದೂ ಹಾಗೂ ಮುಸ್ಲಿಂ ಯುವಕರು ಒಟ್ಟಿಗೆ ಸೇರಿ ಗಣೇಶ ವಿಸರ್ಜನೆ ಮಾಡಿದ್ದಾರೆ. ಮೊನ್ನೆ ಮದ್ದೂರಿನಲ್ಲಿ ಗಣೇಶ ಮೆರವಣಿಗೆ ವೇಳೆ ಅನ್ಯ ಕೋಮಿನ ಯುವಕರು ಕಲ್ಲು ತೂರಾಟ ನಡೆಸಿದ್ದು ಇನ್ನೂ ಕೂಡ ಮದ್ದೂರು ಬೂದು ಮೆಚ್ಚಿದ ಕೆಡ್ಡದಂತಿದೆ. ಆದರೆ ಈ ಘಟನೆ ತದ್ವಿರುದ್ಧವಾಗಿ ಅದೇ ತಾಲೂಕಿನ ಕೊಪ್ಪ ಗ್ರಾಮದಲ್ಲಿ ಕಳೆದ ರಾತ್ರಿ ಹಿಂದೂ ಹಾಗೂ ಮುಸ್ಲಿಂ ಯುವಕರು ಒಟ್ಟಿಗೆ ಸೇರಿ ಗಣೇಶ ಮೂರ್ತಿಯನ್ನು ಪೂಜೆ ಮಾಡಿ ಸಿಹಿ ಹಂಚಿ ಸಖ ಸ್ಟೆಪ್ ಹಾಕುವ ಮೂಲಕ ಗಣೇಶ ಮೂರ್ತಿಯನ್ನು ವಿಸರ್ಜನೆ ಮಾಡಿ ಭಾವೈಕ್ಯತೆಯ ಸಂದೇಶ ಸಾರಿದ್ದಾರೆ.
ಮದ್ದೂರು ತಾಲೂಕು ಕೊಪ್ಪ ಹೋಬಳಿ ಕೊಪ್ಪದಲ್ಲಿ ಇಂದಿರಾನಗರ ಐದನೇ ವಾರ್ಡ್ನಲ್ಲಿ ಇವತ್ತು ಗಣಪತಿಯನ್ನು ನಾವು ವಿಸರ್ಜನೆ ಮಾಡಿದ್ದೀವಿ. ಗಣಪತಿ ಹಬ್ಬದಂದು ನಾವು ಗಣಪತಿನ ಹಿಂದೂ ಮುಸ್ಲಿಂ ಬಾಂಧವರು ಇಬ್ಬರು ಸೇರಿ ಪ್ರತಿಷ್ಠಾಪನೆ ಮಾಡಿ ಹಾಗೂ ಇದರಿಂದ ರಕ್ತದಾನ ಶಿಬಿರನೂ ಇಬ್ಬರು ಸೇರಿ ಮಾಡಿದ್ದೀವಿ. ಹಾಗೂ ಇಂದು ಕೋ ಏನಪ್ಪ ಗಣಪತಿನ ಇಬ್ಬರು ಹಿಂದೂ ಮುಸ್ಲಿಂ ಬಾಂಧವರು ಸೇರಿ ಕೊಪ್ಪದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುವ ಮುಖಾಂತರ ಹಾಗೂ ಇಬ್ಬರು ಕೂಡ ಮುಸ್ಲಿಂ ಬಾಂಧವರು ಹಿಂದೂ ಬಾಂಧವರಿಗೆ ಸಿಹಿ ಹಂಚಿ ನೀರು ಹಂಚಿ ಮುಖಾಂತರ ಹಬ್ಬನ ಅದ್ಧೂರಿಯಾಗಿ ಗಣಪತಿನ ಕೊಪ್ಪ ಕೆರೆಯಲ್ಲಿ ವಿಸರ್ಜನೆ ಮಾಡಿದ್ದೀವಿ. ಇದರಿಂದ ಏನಪ್ಪ ಅಂದರೆ ಹಿಂದೂ ಮುಸ್ಲಿಂ ಬಾಂಧವರು ತುಂಬ ಅನ್ಯೋನ್ಯತೆ ಇದ್ದೀವಿ. ನಮ್ಮ ಯಾವುದೇ ಒಂದು ಧಾರ್ಮಿಕ ಹಬ್ಬ ಆಗಲಿ ಧಾರ್ಮಿಕ ಕಾರ್ಯಕ್ರಮ ಆಗಲಿ ಅದಕ್ಕೆ ನಮ್ಮ ಹಿಂದೂ ಅಣ್ಣ ತಮ್ಮಂದಿರು ಅವರ ಕಾರ್ಯಕ್ರಮ ಥರ ಬಂದು ನಿಂತು ನಮಗೆ ಪೂರ್ತಿ ಕಾರ್ಯಕ್ರಮನ ಯಶಸ್ವಿಗೊಳಿಸ್ತಾರೆ. ಹಾಗೂ ಅವರ ಯಾವುದೇ ಒಂದು ಕಾರ್ಯಕ್ರಮ ಇದ್ರೂ ನಾವು ಕೂಡ ಅವರ ತಮ್ಮ ತಮ್ಮಂದಿರ ತಂದೆ ಸಹೋದರ ತಂದೆ ಹೋಗಿ ಆ ಕಾರ್ಯಕ್ರಮವನ್ನು ಪೂರ್ತಿ ಮಾಡ್ತೀವಿ. ನಾವು ತುಂಬ ಅನ್ಯೋನ್ಯತೆಯಿಂದ ಸೌಹಾರ್ದತೆ ಇದ್ದೀವಿ. ನಮಗೆ ಬೇಸರವಾದ ವಿಷಯ ಯಾವುದಪ್ಪ ಅಂದರೆ ನಾಗಮಂಗಲ ಮತ್ತು ಮದ್ದೂರು ನಡೆದಂಥ ಘಟನೆ ತುಂಬ ಬೇಸರ ತಂದಿದೆ. ಅದರಿಂದ ಎಲ್ಲರಿಗೂ ವಿನಂತಿ ಏನಪ್ಪ ಮಾಡ್ತೀನಿ ಅಂದರೆ ಹಿಂದೂ ಮುಸ್ಲಿಮ್ಸು ಮೊದಲಿನ ಥರ ಹೇಗೆ ಅಣ್ಣ ತಮ್ಮಂದಿರ ಥರ ನಾವು ಕೂಡಿ ಒಂದೇ ತಾಯಿ ಮಕ್ಳ ಥರ ಜೀವನ ಮಾಡಿಕೊಂಡು ಭಾರತದಲ್ಲಿ ಇದ್ದೀವಿ. ಭಾರತ ಸರ್ವ ಜನಾಂಗದ ತೋಟ, ಶಾಂತಿಯ ತೋಟ. ಅದಕ್ಕೋಸ್ಕರ ದಯವಿಟ್ಟು ಯಾರೂ ಕೂಡ ಗಲಾಟೆ ಮಾಡ್ದೇ ಇಬ್ಬರು ಅಣ್ಣ ತಮ್ಮಂದಿರ ಜೀವನ ಮಾಡಬೇಕು ಅಂತ ನಾನು ಎಲ್ಲರಲ್ಲೂ ವಿನಂತಿ ಮಾಡ್ತೀನಿ. ಹಾಗೂ ಎಲ್ಲರಲ್ಲೂ ಕೈ ಜೋಡಿಸಿ ವಿನಂತಿ ಮಾಡೋದೇನಪ್ಪ ಅಂದರೆ ಹಿಂದೂ ಮುಸ್ಲಿಮ್ಸು ಬಾಯಿ ಬಾಯಿ ಥರ ಮೊದಲು ಹೆಂಗಿದೋ ಅದೇ ಥರ ಮುಂದೆನೂ ಜೀವನ ಮಾಡ್ಕೋಬೇಕು. ಯಾವುದೇ ಒಂದು ಕೋಲು ಗಲಭೆಗೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ.
ನಮ್ಮ ಏರಿಯಾ ಇಂದಿರಾನಗರ ನಮ್ಮ ಏರಿಯಾದಲ್ಲಿ ಇಲ್ಲಿವರೆಗೂ ಹಲವಾರು ವರ್ಷದಿಂದ ನಾವು ಹಿಂದೂಗಳು ಮಾತ್ರ ಗಣಪತಿ ಕುಣಿಸ್ತಲ್ಲ, ಹಿಂದೂ ಮುಸ್ಲಿಂ ಸೇರೇ ಗಣಪತಿ ಕುಣಿಸ್ತಾ ಇರೋದು. ಇಬ್ಬರು ಒಗ್ಗಟ್ಟಿಂದ ಪೂಜೆ ಮಾಡಿ ಏನೇ ಕಾರ್ಯಕ್ರಮ ಅದು ಒಗ್ಗಟ್ಟಿಂದ ನಿಂತ್ಕೊಂಡು ಒಗ್ಗಟ್ಟಿಂದನೇ ಮಾಡ್ತಾಯಿದ್ದೀವಿ ಇಲ್ಲಿವರೆಗೂ. ಮುಂದಕ್ಕೂ ಮುಂದೆ ಇನ್ನೂ ಹಲವಾರು ವರ್ಷಗಳಾದ್ರೂ ಎಲ್ಲ ನಾವು ಜೊತೆಯಲ್ಲೇ ಇರ್ತೀವಿ, ಒಗ್ಗಟ್ಟಲ್ಲೇ ಇರ್ತೀವಿ. ಬೇರೆ ಕಡೆ ಇವಾಗ ಮದ್ದೂರು, ನಾಗಮಂಗ್ಲ ಏನೇ ಜಗಳ ಆಗಿರ್ಬೋದು, ಅದೇನೇ ಆಗಿರ್ಬೋದು, ನಮ್ಮೂರಲ್ಲಿ ಯಾವುದೇ ಕಾರಣಕ್ಕೂ ಆಗಲ್ಲ. ಅಲ್ಲಿ ಜಗಳ ಅಂದರೂ ಅವರಲ್ಲಿ ಬೆಳ್ದು ಆಗಿರಲ್ಲ, ಯಾರೋ ಹೊರ್ಗಡೆಯಿಂದ ಬಂದು ಯಾರೋ ಇಂದ ಯಾರೋ ಮಾಡಿರ್ಬೋದು. ಒಬ್ಬ ಬಂದು ಮಾಡಿರೋದ್ರಿಂದ ಸುಮಾರು ಎಲ್ಲ ಮುಸ್ಲಿಮ್ಸವ್ರಿಗೂ ಎಲ್ಲ ಹಿಂದೂಗಳಿಗೂ ನಾವು ಹೇಳೋಕ್ಕಾಗಲ್ಲ. ಯಾರೋ ಒಬ್ಬ ಮಾಡಿರ್ತಾನೆ, ಅದಕ್ಕೆ ಎಲ್ಲರಿಗೂ ಹೇಳೋಕ್ಕಾಗಲ್ಲ. ಇಲ್ಲಿವರೆಗೂ ಕೊಪ್ಪದಲ್ಲಿ ಏನೈತೆ, ಎಲ್ಲ ಜೊತೇಲಿ ನಿಂತು ಜೊತೇಲಿ ಪೂಜೆ ಮಾಡಿ ಜೊತೇಲಿ ಮಾಡಿ ಎಲ್ಲ ಮಾಡಿ ಇವತ್ತು ಈ ವರ್ಷ ನಾವು ಗಣಪತಿ ಬಿಟ್ರೂ ನಮಗೆ ಗಣಪತಿ ಕಾರ್ಯಕ್ರಮಕ್ಕೆ ಊಟ ವ್ಯವಸ್ಥೆ ಮಾಡಿಕೊಟ್ಟಿದ್ದೆ ಒಬ್ಬ ಮುಸ್ಲಿಮ್ಸ್ ಒಬ್ಬ.
ಹೇಳ್ತಲ್ವ, ಇಲ್ಲಿವರೆಗೂ ಜೊತೆಲೇ ನಿಂತ್ಕೊ ಪೂಜೆ ಆಗಲಿ, ಕಾರ್ಯಕ್ರಮ ಆಗಲಿ, ಏನೇ ಆಗಲಿ, ಕಲೆಕ್ಷನ್ ಆಗಲಿ, ಏನೇ ನಿಂತ್ಕೊಂಡು ಇಬ್ಬರು ಎಲ್ಲ ಒಗ್ಗಟ್ಟಲ್ಲೇ ಮಾಡಿದ್ವಿ. ಇನ್ನು ಮುಂದೆ ವರ್ಷಗಳು ಎಷ್ಟೇ ವರ್ಷ ಕಳೆದ್ರೂ ನಮ್ಮ ಕೊಪ್ಪದಲ್ಲಿ ಹಿಂದೂ ಮುಸ್ಲಿಂ ಜಗಳ ಬರೋದೇ ಇಲ್ಲ, ಅದಾಗೋದು ಇಲ್ಲ. ನಾವೆಲ್ಲ ಒಗ್ಗಟ್ಟಲ್ಲೇ ಇರ್ತೀವಿ.
ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಕೊಪ್ಪ ಗ್ರಾಮದಲ್ಲಿ ಹಿಂದೂ ಮುಸ್ಲಿಮ್ಸ್ ಎಲ್ಲ ಸೇರಿ ಇವತ್ತು ಗಣೇಶ ವಿಸರ್ಜನೆ ಮಾಡಿದ್ದಾರೆ. ನಾವು ಯಾವುದೇ ಒಂದು ಕಾರಣಕ್ಕೂ ಮುಸ್ಲಿಮ್ಸ್ ಒಂದು ಫಂಕ್ಷನ್ನಲ್ಲೂ ನಾವು ಹಿಂದೂಗಳಾಗಿ ನಾವು ಭಾಗವಹಿಸ್ತೀವಿ. ಹಾಗಾಗಿ ನಮ್ಮ ಒಂದು ಗಣೇಶ ವಿಸರ್ಜನೆ ಒಂದು ಯಾವುದೇ ದೇವ್ರ ಕಾರ್ಯ ಇರ್ಬೋದು. ಇವಾಗ ರೀಸೆಂಟಾಗಿ ಒಂದು ಮಾರಮ್ಮ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ನಡೀತು. ಆವಾಗ ಮುಸ್ಲಿಮ್ಸ್ ಅವರೆಲ್ಲ ಒಕ್ಕೂಟದಲ್ಲಿ ಸೇರಿ ಕೆಲಸ ಮಾಡ್ತಾರೆ. ಇಲ್ಲಿ ಯಾವುದೇ ರೀತಿ ಹಿಂದೂ ಮುಸ್ಲಿಮ್ಸ್ ಅಂತ ಭೇದ ಭಾವ ಇಲ್ಲ. ಹಾಗಾಗಿ ನಾವೆಲ್ಲ ಕೆಲಸನೂ ನಾವು ಹಿಂದೂ ಮುಸ್ಲಿಮ್ಸ್ ಒಗ್ಗಟ್ಟಾಗೆ ಮಾಡ್ತೀವಿ. ಯಾವ ಥರ ಅಂದರೆ ಏನೂ ಇಲ್ಲ, ಚೇಂಜಸ್ ಏನಿಲ್ಲ, ಎಲ್ಲರೂ ಒಟ್ಟಾರೆ ಮಾಡ್ತೀವಿ.
ಎಲ್ಲ ಒಟ್ಟಿಗೆಯ.
ಯಾವುದೇ ಒಂದು ಇರ್ಬೋದು, ಯಾವುದು ಗಲಾಟೆ ಇಲ್ಲ, ಏನೂ ಇಲ್ಲ, ತುಂಬ ಖುಷಿಯಿಂದನೇ ಆಚರಿಸ್ತೀವಿ.
ಯಾವ ಗಲಾಟೆ ಇಲ್ಲ, ಏನಿಲ್ಲ.
ಹಿಂದೂ ಮುಸ್ಲಿಮ್ಸ್ ಅನ್ನೋ ಭೇದ ಭಾವ ಇಲ್ಲ. ಅವ್ರವ್ರ ಧರ್ಮ ಅವ್ರವ್ರಿಗೆ ಇರ್ಬೋದು, ಬಟ್ ಯಾವುದೇ ಒಂದು ಕೆಲಸ ಮಾಡಿದ್ರು ನಾವೆಲ್ಲ ಒಕ್ಕೂಟದಲ್ಲಿ ಚೆನ್ನಾಗಿ ಮಾಡ್ತೀವಿ, ಜೊತೇಲಿ ಭಾಗವಹಿಸ್ತೀವಿ.
ಭೇದ ಇಲ್ಲ, ಎಲ್ಲ ಒಂದೇ.
ಅವ್ರದ್ದು ಯಾವುದಾದ್ರೂ ಹಬ್ಬಗಳಿದ್ರೆ ನಾವು ಸಹಕರಿಸ್ತೀವಿ, ನಮ್ದು ಯಾವುದಾದ್ರೂ ಪೂಜೆಗಳು ಹಬ್ಬಗಳಿದ್ರೆ ಅವರು ಸಹಕರಿಸ್ತಾರೆ. ಹಾಗಾಗಿ ಇಲ್ಲಿ ಹಿಂದೂ ಮುಸ್ಲಿಮ್ಸ್ ಅನ್ನೋ ಭೇದ ಭಾವ ಯಾವುದೂ ಇಲ್ಲ.